ನಮಸ್ಕಾರ ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನೆಲ್ನಲ್ಲಿ ಸ್ವಾಗತ ವೆಲ್ಕಮ್ ಟು ಮೈ ಕನ್ನಡ ಚಾನೆಲ್ ಸಬ್ಕೋ ಮೇರೆ ಕನ್ನಡ ಚಾನೆಲ್ ಮೇ ಸ್ವಾಗತ ಪಾಠ ಎರಡು ಬುದ್ಧಿವಂತ ರಾಮಕೃಷ್ಣ ಲೆಸನ್ ನಂಬರ್ ಟು ಬುದ್ಧಿವಂತ ಮೀನ್ಸ್ ಇಂಟೆಲಿಜೆಂಟ್ ರಾಮಕೃಷ್ಣ ಇಟ್ಸ್ ನೇಮ್ ಆಫ್ ಎ ಪರ್ಸನ್ ಒಂದು ಸಲ ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ ಕೃಷ್ಣದೇವರಾಯನ ದೇವರಾಯನ ಆಸ್ಥಾನಕ್ಕೆ ಬಂದನು ಅವನ ಖ್ಯಾತಿ ಎಲ್ಲ ಕಡೆ ಹಬ್ಬಿತು ಸಂಸ್ಕೃತದಲ್ಲಿ ಅವನು ಮೇಧಾವಿಯಾಗಿದ್ದನು ವಿದ್ಯಾಭಿಮಾನಿಯಾದ ಕೃಷ್ಣ ದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು ವಿದ್ಯಾಸಾಗರನೆಂಬ ಇಟ್ಸ್ ಮಹಾನ್ ಪಂಡಿತ ವೆರಿ ಎಜುಕೇಟೆಡ್ ಪರ್ಸನ್ ಖ್ಯಾತಿ ಪಾಪ್ಯುಲಾರಿಟಿ ಮಹಾ ಮೇಧಾವಿ ಹಿ ಹ್ಯಾಡ್ ಗ್ರೇಟ್ ನಾಲೆಡ್ಜ್ ಅಬೌಟ್ ಸಾಂಸ್ಕೃತ್ Satkarisi means honor, hospitality. Swagatisi, welcome. Once upon a time a person named Bhai Sagar, a great scholar came to Krishna Devaraya royal court. His fame was spread everywhere and in Sanskrit he was a very knowledgeable person. The king was great fan of knowledge and knowledgeable people like scholars. So, ವೆಲ್ಕಮ್ ವಿದ್ಯಾಸಾಗರ ಆ್ಯಂಡ್ ಶೋಡ್ ಇಸ್ ಹಾನರ್ ಹಾಸ್ಪಿಟ್ಯಾಲಿಟಿ ಟು ಹಿಮ್ ವಿದ್ಯಾಭಿಮಾನಿಯಾದವ ಮೀನ್ಸ್ ಗ್ರೇಟ್ ಫ್ಯಾನ್ ಆಫ್ ನಾಲೆಜ್ ಆ್ಯಂಡ್ ನಾಲೆಜಬಲ್ ಪೀಪಲ್ ಮಹಾಪ್ರಭು ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದನು ವಿದ್ಯಾಸಾಗರ ಕೃಷ್ಣ ದೇವರಾಯ ಅದಕ್ಕೊಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆ ನೋಡಿದ ಅವರಾರೂ ವಾದ ಮಾಡಲು ಆಸಕ್ತಿ ತೋರಿಸಲಿಲ್ಲ Vidyasagara tells Krishna Devaraya that I have come to your royal court to argue with your scholars. Krishna Devaraya agrees to Vidyasagar's request and he sees towards his royal court scholars. Nobody was interested to argue with Vidyasagar because he was a very big scholar. You can see this picture of royal court. Here, Krishna Devaraya is sitting on his throne and his scholars, you can see them. ದೇ ಆರ್ ಆಲ್ಸೋ ಸಿಟಿಂಗ್ ಹಿಯರ್ ಆ್ಯಂಡ್ ಹಿಯರ್ ಆ್ಯಂಡರ್ಸ್ ವಿದ್ಯಾಸಾಗರ ಎ ಗ್ರೇಟ್ ಸಾನ್ಸ್ಕ್ರಿತ್ ಸ್ಕಾಲರ್ ಎಲ್ಲರೂ ಮೌನವಾಗಿರುವುದನ್ನು ಕಂಡ ವಿದ್ಯಾಸಾಗರ ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನು ಇಲ್ಲವೆನ್ನುವುದು ಬೇಸರದ ಸಂಗತಿ ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಎಂದನು ಸೀಯಿಂಗ್ ದಟ್ ಎವ್ರಿ ಒನ್ ವಾಸ್ ಸೈಲೆಂಟ್ ಇನ್ ರಾಯಲ್ ಕೋರ್ಟ್ ವಿದ್ಯಾಸಾಗರ ಟೆಲ್ಸ್ ಕೃಷ್ಣ ದೇವರಾಯ ದಟ್ ದೆರ್ ಈಸ್ ನಾಟ್ ಈವನ್ ಒನ್ ಸ್ ಕಾಲರ್ ಟು ಆರ್ಗ್ಯೂ ವಿತ್ ಇಟ್ಸ್ ಅ ಸ್ಯಾಡ್ ಥಿಂಗ್ ಇಫ್ ಐ ಹ್ಯಾಡ್ ನೋನ್ ದಿಸ್ ಐ ವುಡ್ ನಾಟ್ ಹ್ಯಾಡ್ ಕಮ್ ಆಗ ತೆನಾಲಿರಾಮಕೃಷ್ಣ ಎದ್ದು ನಿಂತು ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ ಎಂದನು ವಿದ್ಯಾಸಾಗರ ಅವನತ್ತ ನೋಡಿ ನೀವು ಯಾರು ಎಂದು ಕೇಳಿದನು ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ ಎಂದನು ಲಿಸನಿಂಗ್ ಟು ದಿಸ್ ತೆನಾಲಿ ರಾಮಕೃಷ್ಣ ಸ್ಟುಡ್ ಅಪ್ ಎದ್ದು ನಿಂತು ಹೀ ಸ್ಟುಡ್ ಅಪ್ ತೀರ್ಮಾನಕ್ಕೆ ಮೀನ್ಸ್ ಕನ್ಕ್ಲೂಷನ್ ಡಿಸಿಷನ್ ಆರ್ ಜಜ್ಮೆಂಟ್ ಡೋಂಟ್ ಕಮ್ ಟು ದಿಸ್ ಕನ್ಕ್ಲೂಷನ್ ಸೋ ಕ್ವಿಕ್ಲಿ ಹೀ ಸೆಟ್ ಲಿಸನಿಂಗ್ ಟು ದಿಸ್ ವಿದ್ಯಾಸಾಗರ ಸಾ ತೆನಾಲಿ ರಾಮ ಸಾಲಿರಾಮ್ ಆಸ್ಟ್ ಹೂ ಆರ್ ಯು ನೀವು ಯಾರು ಹೀ ಸೆಟ್ ಐ ರೋಟ್ ಟೂ ಟು ತ್ರೀ ಬುಕ್ಸ್ ದೆ ಕಾಲ್ ಮೀ ತೆನಾಲಿ ರಾಮಕೃಷ್ಣ ಇಂಟ್ರಡ್ಯೂಸ್ಡ್ ಹೆಮ್ಸೆಲ್ಫ್ ವಿದ್ಯಾಸಾಗರನ ಮುಖ ಅರಳಿತು ಹೌದೇನು ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ ಎಂದನು ಅದು ನನಗೂ ತಿಳಿದಿದೆ ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ ಪ್ರಶ್ನಿಸಿದ ರಾಮಕೃಷ್ಣ ಇದಕ್ಕೆ ವಿದ್ಯಾಸಾಗರ ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಬಹುದು ಎಂದನು ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರುತ್ತೇನೆ ಎಂದನು ರಾಮಕೃಷ್ಣ ಮುಖ ಮೀನ್ಸ್ ಫೇಸ್ ಅರಳಿತು ಮೀನ್ಸ್ ಬ್ಲೂಮ್ ಮೀನ್ಸ್ ವೆನ್ ಲುಕ್ ತೆನಾಲಿ ರಾಮಕೃಷ್ಣ ಹಿ ಫೆಲ್ಟ್ ಹ್ಯಾಪಿ ಸೊ ಹಿ ಆಸ್ಟ್ ಹೌದೇನು ಇಸ್ ಇಟ್ ಡೆನಿಸೆನ್ I have heard about your intelligence, but more than smartness and intelligence, whoever has done deep study they can argue with me. Then here Tanali Ramakrishna said that I also know. But tell me on which book you want to argue with me. He questioned Vidya Sagara. For that, Vidya Sagara said any Sanskrit book you like, pick it and argue with me on that topic. ದೆನ್ ತೆನಾಲಿರಾಮ ಕೃಷ್ಣ ಸೇಸ್ ಐ ವಿಲ್ ಕಮ್ ಟುಮಾರೋ ಈವ್ನಿಂಗ್ ಸೇಮ್ ಟೈಮ್ ಟು ಆರ್ಗ್ಯೂ ವಿತ್ ಯೂ ಮಾರನೆಯ ದಿನ ವಿದ್ಯಾಸಾಗರ ಹೆಮ್ಮೆಯಿಂದ ಆಸ್ಥಾನವನ್ನು ಪ್ರವೇಶಿಸಿ ತನ್ನ ಪೀಠದಲ್ಲಿ ಕುಳಿತನು ಪೀಠದಲ್ಲಿ ಮೀನ್ಸ್ ಹಿಸ್ ಪ್ಲೇಸ್ ಇವನೆಂಥ ವಾದ ಮಾಡುತ್ತಾನೆಂದು ಎಲ್ಲರೂ ಅಚ್ಚರಿಯಿಂದ ಕಾದು ಕುಳಿತಿದ್ದರು ಅಚ್ಚರಿ ಸರ್ಪ್ರೈಸ್ ರಾಮಕೃಷ್ಣ ಸ್ವಲ್ಪ ಹೊತ್ತಿನ ನಂತರ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಸೇವಕನ ಹತ್ತಿರ ಹಿಡಿಸಿಕೊಂಡು ಸಭೆಗೆ ಬಂದನು ಆ ಕಟ್ಟಿನಲ್ಲಿ ಏನಿದೆ ಎಂದು ಯಾರಿಗೂ ಊಹೆ ಮಾಡಲಾಗಲಿಲ್ಲ ಊಹೆ ಮೀನ್ಸ್ ಅಸ್ಯೂಮ್ ಮಾರಣಿ ದಿನ ಮೀನ್ಸ್ ನೆಕ್ಸ್ಟ್ ಡೇ ವಿದ್ಯಾಸಾಗರ ಕಮ್ಸ್ ಟು ರಾಯಲ್ ಕೋರ್ಟ್ ಹೆಮ್ಮೆ ಪ್ರೌಡ್ಲಿ ವೆರಿ ಪ್ರೌಡ್ಲಿ ಹಿ ಕಮ್ಸ್ ಅಂಡ್ ಸಿಟ್ ಆನ್ ಎಸ್ ಸೀತ್ ಆಲ್ ದಿಸ್ ಪೀಪಲ್ ಸಿಟ್ಟಿಂಗ್ ಇನ್ ದ ಕೋರ್ಟ್ ಮೀನ್ಸ್ ಆಲ್ ಅದರ್ ಸ್ಕಾಲರ್ಸ್ ಆಫ್ Krishna Devaraya, who was sitting in that court, thinking and wondering, what will Tenali Ramakrishna argue with this great scholar? Ramakrishna, after some time, Kattu here, see, Kattu means parcel, Sutida means wrapped. Okay, came to the meeting with a parcel which was wrapped in a cloth. Along with him came a servant. He came with a servant who was holding that parcel. ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ವಿದ್ಯಾಸಾಗರನಿಗೆ ಹೇಳಿದನು ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ ನಾನು ಸಿದ್ಧ ಪ್ರಾರಂಭಿಸೋಣ ಎಂದನು ವಿದ್ಯಾಸಾಗರ ವಾದಕ್ಕೆ ಯಾವುದೇ ಗ್ರಂಥವನ್ನು ನಾನು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ ಎಂದನು ರಾಮಕೃಷ್ಣ ಇದಕ್ಕೆ ವಿದ್ಯಾಸಾಗರ ಹೌದು ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಎಂದನು ಎವ್ರಿ ವಾಸ್ ಗೆಸ್ಸಿಂಗ್ ವಾಟ್ ವಾಸ್ ದಟ್ ಪಾರ್ಸಲ್ ವಿತ್ ದಟ್ ಸರ್ವೆಂಟ್ ವಾಸ್ ಹೋಲ್ಡಿಂಗ್ ಇಯರ್ So, Ramakrishna also comes and sits in his seat and says to Vidya Sagara, I am also ready, sir, for what? To uh, debate and argue on a Sanskrit book. Vidya Sagara also said, I am also ready. Tenali Rama says to Vidya Sagar that, You have told me that I can pick any Sanskrit book and I can argue on that. ಎಸ್ ಸೇಸ್ ವಿದ್ಯಾಸಾಗರ ಎನಿಥಿಂಗ್ ಯು ಕ್ಯಾನ್ ಸೆಲೆಕ್ಟ್ ಹೌದು ಮೀನ್ಸ್ ಎಸ್ ರಾಮಕೃಷ್ಣ ತನ್ನ ಎದುರಿಗಿದ್ದ ಕಟ್ಟನ್ನು ತೋರಿಸಿ ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ ಆರಂಭಿಸಲೇ ಎಂದನು ತಿಲಕಾಷ್ಟ ಮಹಿಷ ಬಂಧನ ವಿದ್ಯಾಸಾಗರ ಕಣ್ ಅರಳಿಸಿ ಅದು ಅದು ಎಂದು ತೊದಲಿದನು ತೆನಾಲಿ ರಾಮಕೃಷ್ಣ ಶೋಸ್ ದಟ್ ಪಾರ್ಸಲ್ ಆ್ಯಂಡ್ ಸೇಸ್ ದಿಸ್ ಈಸ್ ದ ಬುಕ್ ಐ ವಾಂಟ್ ಟು ಆರ್ಕ್ ಯು ದಿಸ್ ಬುಕ್ ನೇಮ್ ಈಸ್ ತಿಲಕಾಷ್ಟ ಮಹಿಷ ಬಂಧನ ಶಲೈ ಸ್ಟಾರ್ಟ್ ಕಾನ್ಫಿಡೆಂಟ್ಲಿ ತೆನಾಲಿ ರಾಮಕೃಷ್ಣ ಆಸ್ ವಿದ್ಯಾಸಾಗರ ನೆವರ್ ಹ್ಯಾಡ್ ದಿಸ್ ನೇಮ್ ಸೋ ಹಿ ರೋಲ್ಡ್ ಇಸ್ ಐಸ್ ಆ್ಯಂಡ್ ಸೆಡ್ ದಟ್ ಈ ಸ್ಟಾಮರ್ಡ್ ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ಲವೇ ಇದು ನಮ್ಮೂರಿನಲ್ಲಿ ದನ ಕಾಯುವ ಹುಡುಗರಿಗೂ ಗೊತ್ತು ಎಂದು ಹೆಮ್ಮೆಯಿಂದ ಹೇಳಿದನು ರಾಮಕೃಷ್ಣ ತೆನಾಲಿ ರಾಮಕೃಷ್ಣ ಆಸ್ ವೈ ಹಾವೆ ನಾಟ್ ಹರ್ಡ್ ದಿಸ್ ನೇಮ್ ಬಿಫೋರ್ ಇನ್ ಮೈ ಪ್ಲೇಸ್ ದನ ಕಾಯು ಮೀನ್ಸ್ ದ ಪೀಪಲ್ ಹು ಗ್ರೇಸ್ ಕೌಸ್ ಆಲ್ಸೋ ನೋ ಅಬೌಟ್ ದಿಸ್ ಬುಕ್ ವಿದ್ಯಾಸಾಗರ ತಲೆ ಕೆರೆದುಕೊಂಡನು ಮುಖ ಮಂಕಾಯಿತು ಎಷ್ಟೋ ಯೋಚಿಸಿದರೂ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನ ನೆನಪಿಗೆ ಬರಲಿಲ್ಲ ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು ಎಂದು ಅವನು ಪೇಚಾಡಿಕೊಂಡನು ತಲೆ ಕೆರೆದುಕೊಂಡನು ಮೀನ್ಸ್ ಸ್ಟಾರ್ಟೆಡ್ ಸ್ಕ್ರ್ಯಾಚಿಂಗ್ ಇಸ್ ಹೆಡ್ ಮುಖಮಂಕಾಯಿತು ಹಿಸ್ ಫೇಸ್ ವಿಕೇಮ್ ಡಲ್ ವಿದ್ಯಾಸಾಗರ ಸ್ಟಾರ್ಟೆಡ್ ಸ್ಕ್ರಾಚಿಂಗ್ ಇಸ್ ಹೆಡ್ ಆ್ಯಂಡ್ ಹಿಸ್ ಫೇಸ್ ವಿಕೇಮ್ ಡಲ್ ಮುಖಮಂಕಾಯಿತು ಮೀನ್ಸ್ ವಿಕೇಮ್ ಡಲ್ ಹಿ ವಾಸ್ ಥಿಂಕಿಂಗ್ ಹಾರ್ಡ್ ದೆನ್ ಆಲ್ಸೋ ಹಿ ಕುಡ್ ನಾಟ್ ರಿಮೆಂಬರ್ ದಿಸ್ ನೇಮ್ ಇನ್ ಇಸ್ ಮೆಮೊರಿ ದ್ಯಾಟ್ ಹಿ ರೆಡ್ ಆ ವಾಟ್ ಹಿ ಥಾಟ್ ಹೌ ಐ ಲೆಫ್ಟ್ ವಿತೌಟ್ ರೀಡಿಂಗ್ ದಿಸ್ ಬುಕ್ ಹ್ಯಾವ್ ಅ ದಿಸ್ ಬುಕ್ ನೌ ಹೀ ಈಸ್ ಕನ್ಫ್ಯೂಸ್ಡ್ ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ ವಾದವನ್ನು ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ ಎಂದು ವಿದ್ಯಾಸಾಗರನು ಮಹಾರಾಜನನ್ನು ಬೇಡಿಕೊಂಡನು ಆಗಬಹುದು ರಾಜ ಅಪ್ಪಣೆ ಕೊಟ್ಟನು ತಕ್ಷಣ ವಿದ್ಯಾಸಾಗರ ಜಾಗ ಖಾಲಿ ಮಾಡಿದನು ರಾಮಕೃಷ್ಣನು ಏನೂ ಮಾತನಾಡದೆ ಮನೆಗೆ ಹೋದನು ಇನ್ ದಿಸ್ ಪ್ಯಾರ ಯು ಕ್ಯಾನ್ ಸಿ ವಿದ್ಯಾಸಾಗರ ಬಿ ಕೇಮ್ಸ್ ಕೇಡ್ ಆ್ಯಂಡ್ ಹಿ ಮೇಕ್ಸ್ ಎಕ್ಸ್ಕ್ಯೂಸ್ ವಿತ್ ಕಿಂಗ್ ಮೈ ಕಿಂಗ್ ಮಹಾಪ್ರಭು ಐ ಡೋಂಟ್ ನೋ ವೈ ಬಟ್ ಮೈ ಹೆಲ್ತ್ ಇಸ್ ನಾಟ್ ಗುಡ್ ಟುಡೇ ಪ್ಲೀಸ್ ಗಿವ್ ಮಿ ಪರ್ಮಿಷನ್ ಟು ಕೀಪ್ ದಿ ಆರ್ಗ್ಯುಮೆಂಟ್ ಟುಮಾರೋ ಆಗಬಹುದು ದ ಕಿಂಗ್ ಕಿಂಗ್ಗೆ ಪರ್ಮಿಷನ್ ವಿದ್ಯಾಸಾಗರ ಲೆಫ್ಟ್ ದಿಸ್ ಪ್ಲೇಸ್ ಇಮಿಡಿಯೇಟ್ಲಿ ರಾಮಕೃಷ್ಣ ಆಲ್ಸೋ ವಿತೌಟ್ ಸ್ಪೀಕಿಂಗ್ ಎನಿಥಿಂಗ್ ಮಾತನಾಡದೆ ಮೀನ್ಸ್ ಹಿ ಡಿಡ್ ನಾಟ್ ಸ್ಪೀಕ್ ಇವನ್ ಅ ವರ್ಡ್ ಹಿ ವೆಂಟ್ ಟು ಹೋಮ್ ಮರುದಿನ ಅದೇ ಸಮಯಕ್ಕೆ ಅದೇ ಕಟ್ಟನ್ನು ತೆಗೆದುಕೊಂಡು ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬಂದನು ಆದರೆ ಬಹಳ ಹೊತ್ತಾದರೂ ವಿದ್ಯಾಸಾಗರ ಬರಲೇ ಇಲ್ಲ ಅವನನ್ನು ಕರೆತರಲು ಆಳುಗಳು ಹೋದರು ಆದರೆ ವಿದ್ಯಾಸಾಗರ ರಾತ್ರೋ ರಾತ್ರಿ ಅಲ್ಲಿಂದ ಪಲಾಯನ ಮಾಡಿರುವ ವಿಷಯ ತಿಳಿಯಿತು ಮರುದಿನ ಮೀನ್ಸ್ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ತೆನಾಲಿ ರಾಮಕೃಷ್ಣ ಕೇಮ್ ವಿತ್ ಸೇಮ್ ಪಾರ್ಸಲ್ ಅಟ್ ಸೇಮ್ ಟೈಮ್ ಬಟ್ ವಿದ್ಯಾಸಾಗರ ಡಿ ನಾಟ್ ಕಮ್ ಟು ಕೋರ್ಟ್ ಆಫ್ಟರ್ ವೇಟಿಂಗ್ ಫಾರ್ ಲಾಂಗ್ ಟೈಮ್ ಆಲ್ಸೋ ನಾವ್ ಟು ಕಾಲ್ ವಿದ್ಯಾಸಾಗರ ಸಮ್ ಸರ್ವೆನ್ ಟು ವೆನ್ ಟು ಹಿಸ್ ಪ್ಲೇಸ್ ಬಟ್ ವಿದ್ಯಾಸಾಗರ ಅಟ್ ನೈಟ್ ಇಟ್ ಸೆಲ್ಫ್ ಹ್ಯಾಂಡ್ ರನ್ ಅಡೀ ಸಭೆ ರಾಮಕೃಷ್ಣನಿಗೆ ಜಯಕಾರ ಹಾಕಿತ್ತು ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು ನಾನು ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಕೇಳಿಯೇ ಇಲ್ಲ ಎಲ್ಲಿ ಅದನ್ನು ಕೊಡು ನೋಡೋಣ ಎಂದು ಕೃಷ್ಣ ದೇವರಾಯನು ಮೆಚ್ಚುಗೆಯಿಂದ ನುಡಿದನು ರಾಮಕೃಷ್ಣನು ಕಟ್ಟಣ್ಣು ಬಿಚ್ಚಿದನು ಅದರಲ್ಲಿ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿತ್ತು ರಾಜ ಆಶ್ಚರ್ಯದಿಂದ ಇದೇನಿದು ಎಂದನು ಜಯಕಾರ ಮೀನ್ಸ್ ಪ್ರೇಸಿಂಗ್ ಸೊ ಆಲ್ ದ ಪೀಪಲ್ ಇನ್ ದ ರಾಯಲ್ ಕೋರ್ಟ್ ಸ್ಟಾರ್ಟೆಡ್ ಪ್ರೈಸಿಂಗ್ ತೆನಾಲಿ ರಾಮಕೃಷ್ಣ The king says here, because of you, my respect was saved. I too didn't hear about this Tilakashta Mahisha Bandhana. Give it to me. Let me see this. Then Tenali Ramakrishna unwraps the parcel, unties the parcel. In that parcel, small stick pieces were there which was tied to a small rope. Ashchari Dinda means surprise. The king got surprised and asked, What is this? Ideni do. Ramakrishna knew, ಇದು ಎಳ್ಳಿನ ಕಡ್ಡಿಗಳು ಅಂದರೆ ತಿಲಕಾಷ್ಟ ಇದು ಎಮ್ಮೆ ಕಟ್ಟುವ ಹಗ್ಗ ಅಂದರೆ ಮಹಿಷಾ ಬಂಧನ ಅದೇ ತಿಲಕಾಷ್ಟ ಮಹಿಷಾ ಬಂಧನ ಇದಾವುದೋ ಮಹಾಗ್ರಂಥವಿರಬೇಕೆಂದು ಹೆದರಿ ಪಾಪ ವಿದ್ಯಾಸಾಗರ ಓಡಿ ಹೋದನು ಎಂದನು ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾನವನ್ನು ತುಂಬಿತು ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಕೃಷ್ಣದೇವರಾಯ ಅವನನ್ನು ಸನ್ಮಾನಿಸಿದನು ದಿಸ್ ಇಸ್ ಸಿಸಮೆ ಪ್ಲಾಸ್ಟಿಕ್ ಮೀನ್ಸ್ ತಿಲಕಾಷ್ಟ The rope or the thread he has used to tie the stick is a rope used to tie the buffalo. Buffalo is called as Mahisha. So, the rope tied to buffalo is called as Mahisha Bandhana. When you join these two, it becomes Tilakashta Mahisha Bandhana. Vidyasagara thought, it is something great book which he has not read and ran away. All started laughing. ಆ್ಯಂಡ್ ಇಟ್ ಡಿ ನಾಟ್ ಸ್ಟಾಪ್ ಫಾರ್ ಲಾಂಗ್ ಟೈಮ್ ದ ಕಿಂಗ್ ವಾಸ್ ಇಂಪ್ರೆಸ್ಡ್ ವಿತ್ ರಾಮಕೃಷ್ಣಸ್ ಇಂಟೆಲಿಜೆನ್ಸ್ ಆ್ಯಂಡ್ ಹೀ ರಿವಾರ್ಡೆಡ್ ಹಿಮ್ ವಿದ್ಯೆ ವಿನಯವನ್ನು ಕಲಿಸುತ್ತದೆ ಬುದ್ಧಿ ವಿವೇಕವನ್ನು ಕಲಿಸುತ್ತದೆ ವಿದ್ಯೆ ಎಜುಕೇಷನ್ ವಿನಯ ಡಿಸಿಪ್ಲೀನ್ ಕಲಿಸುತ್ತದೆ ಟೀಚ್ ಬುದ್ಧಿ ನಾಲೆಜ್ ವಿವೇಕ ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಎಜುಕೇಷನ್ ಟೀಚಸ್ ಯು ಡಿಸಿಪ್ಲೀನ್ You right अगर आपको मेरा ये ಟೀಚರ್ಸ್ ಯು ರೈಟ್ ಅಂಡರ್ಸ್ಟ್ಯಾಂಡಿಂಗ್ तो इसको लाइक ವಿಡಿಯೋ अपने फ्रेंड्स के ಫ್ರೆಂಡ್ಸ್ಗೆ ಸಾಥ್ ಶೇರ್ और ಸಬ್ಸ್ಕ್ರೈಬ್ कीजिए ಇಫ್ ಯು ಲೈಕ್ ಮೈ ವಿಡಿಯೋ ಪ್ಲೀಸ್ ಲೈಕ್ ದ ವಿಡಿಯೋ ಶೇರ್ ವಿತ್ योर ಫ್ರೆಂಡ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ